ಈಗ ಶಿಕ್ಷಣ ಆಯಿತು, ಬದುಕಾಯಿತು, ಜೊತೆಗೆ ರಾಜಕೀಯ ಪ್ರವೇಶದ ಬಗ್ಗೆ ಕೂಡ ನೀವು ಮಾಹಿತಿ ನೀಡಿದ್ದೀರಿ. ಆದರೆ ಈ ಅಬ್ಬಕ್ಕನ ಮೇಲಿನ ಪ್ರೀತಿ, ಒಲುಮೆ ಇದು ಹೆಚ್ಚಾದದ್ದು ಹೇಗೆ? ಸ್ವಲ್ಪ ಮಾಹಿತಿ ಕೊಡಿ.
ನೋಡಿ, ಅಬ್ಬಕ್ಕನ ಬಗ್ಗೆ ತೊಂಬತ್ತೇಳರಲ್ಲಿ ಈ ನನಗೂ ಕೂಡ ಅಬ್ಬಕ್ಕ ಅಂತೇಳಿ ಯಾರಂತ ಗೊತ್ತಿರಲಿಲ್ಲ, ಮತ್ತು ಈ ಊರಿನವರಿಗೆ ಸಹ ಸಾಧಾರಣ ಯಾರಿಗೆ ಸಹ ಅಬ್ಬಕ್ಕ ಅಂತೇಳಿ ಗೊತ್ತಿರಲಿಲ್ಲ. ಯಾರೋ ಒಬ್ಬರು ಅಬ್ಬಕ್ಕ ಅಂತೇಳಿ ಇದ್ಲ ಅಂತೇಳುವ ವಿಚಾರದಲ್ಲಿ ಅಲ್ಲದೆ ಅಬ್ಬಕ್ಕ ಅಬ್ಬಕ್ಕ ದೇವಿ ಅಂತೇಳಿದರೆ ನಮ್ಮ ಅಲ್ಪಸಂಖ್ಯಾತರಲ್ಲಿ ಎಣಿಸಿದ್ರೆ ಇದು ದೇವಿ ಅಂತೇಳಿದರೆ ದೇವರು ಅಂತೇಳುವ ವಿಚಾರದಲ್ಲಿ ಆಗಿತ್ತು. ವಿವೇಕ್ ರೈ ಅವರು ತುಳು ಅಕಾಡೆಮಿ ಅಧ್ಯಕ್ಷರಾಗಿದ್ದರು. ಆಗ ತೊಂಬತ್ತೇಳರಲ್ಲಿ ಜಯರಾಮ್ ಶೆಟ್ಟಿಯವರು ಇಲ್ಲಿಯ ಎಮ್ ಎಲ್ ಎ ಅವರು, ಅಂದರೆ ಇಲ್ಲಿಯ ಎಮ್ ಎಲ್ ಎ ಆಗಿದ್ದರು. ಐವತ್ತನೇ ಸ್ವಾತಂತ್ರ್ಯ ಉತ್ಸವದ ಸಂದರ್ಭದಲ್ಲಿ ಅಬ್ಬಕ್ಕಳು ಅವರಿಗೆಲ್ಲ ಗೊತ್ತಿತ್ತು, ತುಳು ಅಕಾಡೆಮಿಯವರಿಗೆ ಗೊತ್ತು ಅಬ್ಬಕ್ಕಳು ಸ್ವಾತಂತ್ರ್ಯ ಹೋರಾಟಗಾರ್ತಿ ಅಥವಾ ಅಬ್ಬಕ್ಕಳ ಸಾಧನೆ ಮಾಡಿದೆಲ್ಲ ವಿಚಾರ ವಿವೇಕ್ ರೈಗೆ ಎಲ್ಲ ಗೊತ್ತಿತ್ತು, ಅಮೃತ ಸೋಮೇಶ್ವರಿಗೆ ಗೊತ್ತಿತ್ತು, ಎಲ್ಲ ಗೊತ್ತಿತ್ತು, ಪಾಲ್ತಾಡಿ ರಾಮಕೃಷ್ಣಾಚಾರ್ಯ ಅವರಿಗೆ ಗೊತ್ತಿತ್ತು, ಇದಿನವನವರಿಗೆ ಗೊತ್ತಿತ್ತು. ವಿವೇಕ್ ರೈ ಅವರು ಇವರನ್ನೆಲ್ಲ ಸಂಪರ್ಕ ಮಾಡಿದರು, ಎಮ್ ಎಲ್ ಎ ಅವರು ಸಹ ಸಂಪರ್ಕ ಮಾಡಿದರು. ಒಂದು ಮೀಟಿಂಗನ್ನು ಕರೆದರು ಇಲ್ಲಿ ನಮ್ಮ ಇಲ್ಲಿ ವೃಂದಾವನ ಹೋಟೆಲಲ್ಲಿ ಮೀಟಿಂಗನ್ನು ಕರೆಯುವ ವಿಚಾರದಲ್ಲಿ ನಾನು ಸಹ ಹೋಗಿದ್ದೆ. ನಾನಾಗ ಲಯನ್ಸ್ ಕ್ಲಬ್ಬಲ್ಲಿ ಒಂದು ಸ್ವಲ್ಪ ಸಕ್ರಿಯ ಆಗಿದ್ದೆ. ಸ್ವಲ್ಪ ಲಯನ್ಸ್ ಕ್ಲಬ್ಬಲ್ಲಿ ಹೋಗುವಾಗ ಮೀಟಿಂಗಲ್ಲಿ ಕರೆ, ಆ ಮೀಟಿಂಗಲ್ಲಿ ಇದ್ದರು, ನಾನೆಲ್ಲ ಇದ್ದೆ, ಎಲ್ಲ ಬಂದಿದ್ದರು. ಏನು ಮಾಡೋದು ಅಂತ ಹೇಳಿ ವಿಚಾರದಲ್ಲಿ ಅವರು ಪ್ರಸ್ತಾವನೆಯನ್ನು ಮಾಡಿದರು. ಯಾರು? ನಮ್ಮ ವಿವೇಕ್ ರೈ ಅವರು, ಅಬ್ಬಕ್ಕಳ ಬಗ್ಗೆ ನಾವೊಂದು ಉತ್ಸವ ಮಾಡುವ ಅಂತೇಳಿ. ಆವಾಗ ಹೇಳಿದರು ಅವರು, ಅಬ್ಬಕ್ಕ ಯಾರಂತೇಳಿ, ಈ ರೀತಿಯಲ್ಲಿ ಅಬ್ಬಕ್ಕ ಉಳ್ಳಾಲವನ್ನು ರಕ್ಷಿಸಿದವಳು, ಅವಳ ಬಗ್ಗೆ ಐವತ್ತನೇ ಸ್ವಾತಂತ್ರ್ಯೋತ್ಸವದಲ್ಲಿ ನೆನಪಿಗಾಗಿ ಸರ್ಕಾರವೇ ಹೇಳ್ತದೆ, ನಿಮ್ಮ ನಿಮ್ಮ ಕಡೆಯಲ್ಲಿ ಎಲ್ಲೆಲ್ಲಿ ಆದರೂ ನಿಮ್ಮ ಯಾರೆಲ್ಲ ಸ್ವಾತಂತ್ರ್ಯ ಹೋರಾಟಗಾರ್ತಿ ಅಥವಾ ಸ್ವಾತಂತ್ರ್ಯದ ಮುಂದಿನ ಹೋರಾಟ ಮುಂಚಿನ ಹೋರಾಟಗಾರ್ತಿ ಯಾರಿದ್ದರೆ ಕೂಡ ಅಲ್ಲಿ ಪ್ರಪ್ರಥಮ ಹೆಸರು ಬಂದದ್ದು ಅಬ್ಬಕ್ಕಳದು. ಮೀಟಿಂಗಲ್ಲಿ ಕರೆದ್ರು, ಆಯಿತು, ಉತ್ಸವ ಮಾಡೋದಂತೇಳಿ ತೀರ್ಮಾನ ಆಯಿತು. ಆವಾಗ ಅಲ್ಲಿ ಪ್ರಥಮವಾಗಿ ಬಂದದ್ದು ಪ್ರಶ್ನೆ ಏನಂತೇಳಿ, ಇದಕ್ಕೆ ನೇತೃತ್ವ ವಹಿಸುವವರು ಯಾರು ಅಂತೇಳಿ. ಇದನ್ನೊಬ್ಬನವರು ಟಕ್ಕ ಹೇಳಿದರು, ಇದಕ್ಕೆ ಬೇರೆ ಯಾರೂ ಆಗಲಿಕ್ಕೆ ಸಾಧ್ಯ ಇಲ್ಲ, ದಿನಕರ ಉಳ್ಳಲ್ಲೇ ಆಗಬೇಕಂತೇಳಿ. ಆಗ ಕಾರ್ಯಾಧ್ಯಕ್ಷರಂತೇಳಿ ನನ್ನ ಮಾಡಿದರು. ಅದು ಒಪ್ಪಿಗೆ ಆಯಿತು. ಅದು ಹತ್ತು ಐವತ್ತು ಸಾವಿರ ರೂಪಾಯಿ ತುಳು ಅಕಾಡೆಮಿಯಲ್ಲಿ ಕೊಟ್ಟಿದ್ದಾರೆ. ಆ ಸಂದರ್ಭ ದೊಡ್ಡ ಅಮೌಂಟ್ ಅದು. ಸಾರ್ವಜನಿಕವಾಗಿ ನಾವು ಹತ್ತು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದೆವು. ಪ್ರಪ್ರಥಮವಾಗಿ ಅಬ್ಬಕ್ಕೋತ್ಸವ ಅಂತೇಳಿ ವಿಚಾರದಲ್ಲಿ ಇಡೀ ಪ್ರಚಾರ ಆದಾಗ ಜನರಿಗೆ ಒಂದು ರೀತಿಯಲ್ಲಿ ಇಷ್ಟು ಟ್ಯಾಬ್ಲು, ಇಪ್ಪತ್ತೈದು ಟ್ಯಾಬ್ಲು, ಮೂರು ದಿವಸದ ಕಾರ್ಯಕ್ರಮ ಉದ್ಘಾಟನೆಯನ್ನು ಕೈಕೊಂಡರು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರು, ನಮಗೆ ಸಮಾರೋಪ ಭಾಷಣ ಮಾಡಿದವರು ನಮ್ಮ ಶಿವರಾಮ್ ಕಾರಂತರು. ಅದು ಅವರ ಕಡೆಯ ಸಾರ್ವಜನಿಕ ಕಾರ್ಯಕ್ರಮ ಶಿವರಾಮ್ ಕಾರಂತರು. ಈಗ ಸಹ ಅವರ ಫೋಟೋ ಇದೆ. ನಂತರ ಅದನ್ನ ಒಂದು ತಿಂಗಳ ನಂತರ ಅವರೇ ಇದಾದರು. ಅಲ್ಲಿಂದ ಪ್ರಾರಂಭವಾದ ಅಬ್ಬಕ್ಕ ಉತ್ಸವದಲ್ಲಿ ಆ ಯಶಸ್ವಿಯಾದ ಉತ್ಸವ ನನಗೆ ಅಬ್ಬಕ್ಕಳ ಬಗ್ಗೆ ತುಂಬ ಆಸಕ್ತಿ ಆಯಿತು. ಏನಪ್ಪ ಇದು ಅಬ್ಬಕ್ಕ ಅಂತ ಹೇಳುವ ವಿಚಾರದಲ್ಲಿ ನಾವೆಲ್ಲ ಹೇಳ್ತಾರೆ ಸಣ್ಣದಿರುವಾಗ ಅಂತೇಳಿ. ಆ ಒಂದು ಇದರಲ್ಲಿ ನಾನು ಅಬ್ಬಕ್ಕ ಉತ್ಸವವನ್ನು ಪ್ರತಿ ವರ್ಷ ಮಾಡುವ ಮಾಡುವ ವಿಚಾರದಲ್ಲಿ ನನ್ನ ಮುಂದಾಳತ್ವದಲ್ಲಿ ಹಣ ಸಂಗ್ರಹಣೆ ಮಾಡಿಕೊಂಡು ಹತ್ತು ವರ್ಷ ನಾವು ಅಬ್ಬಕ್ಕ ಉತ್ಸವ ನಡೆಸಿಕೊಂಡು ಬಂದೆವು. ಎರಡು ವರ್ಷ ಆಗಲಿಲ್ಲ. ನಂತರ ಜಯರಾಮ್ ಶೆಟ್ಟಿ, ಯು ಟಿ ಖಾದರ್ರವರು ನಾವೆಲ್ಲ ಇಟ್ಕೊಂಡು ಹೋಗಿ, ಆಗ ಯಡಿಯೂರಪ್ಪ ಸರ್ಕಾರದವರು ಇದ್ದರು ಅಲ್ಲಿ. ಅವ್ರ ಹತ್ರ ನಾವು ಹೇಳಿದೆವು, ಸರ್ ಈ ರೀತಿಯಲ್ಲಿ ಸಮಸ್ಯೆ ಉಂಟು, ಪ್ರತಿ ವರ್ಷ ನಮಗೆ ಮಾಡಲಿಕ್ಕಾಗೋದಿಲ್ಲ, ನೀವು ದುಡ್ಡು ಕೊಡಬೇಕಾ ಅಂತೇಳಿ. ಆಯ್ತಪ್ಪ, ಇಮಿಡಿಯೇಟ್ಲಿ ನಾವು ಇಪ್ಪತ್ತೈದು ಲಕ್ಷ ನಾವು ಸ್ಯಾಂಕ್ಷನ್ ಮಾಡ್ತೇವೆ ಅಂತೇಳಿ ಆಗ ಇಮಿಡಿಯೇಟ್ಲಿ ಅವರು ಯಡಿಯೂರಪ್ಪರು ಕೊಟ್ಟರು. ನಂತರ ಅದು ಮೂವತ್ತು ಲಕ್ಷ ಆಯಿತು, ಮೂವತ್ತೈದು ಲಕ್ಷ ಆಯಿತು, ಸಿದ್ದರಾಮಯ್ಯ ಅವರಿರುವಾಗ ನಲವತ್ತು ಲಕ್ಷ ಆಯಿತು. ಅದರ ನಡುವೆ ನಮ್ಮ ಸದಾನಂದ ಗೌಡರವರು ಮೂವತ್ತು ಲಕ್ಷ ಆಯಿತು. ನಂತರ ನಿರಂತರ ನಮ್ಮ ಹಬ್ಬಗಳ ಬಗ್ಗೆ ಬೇಡಿಕೆ ಕೂಡ ಇತ್ತು. ಅದು ಒಂದು ಬರೀ ಉತ್ಸವ ಅಲ್ಲ, ನಾವು ಹಬ್ಬಕ್ಕ ಭವನ ಮಾಡಬೇಕಂತೇಳಿ ಅದರ ಬಗ್ಗೆ ಬೇಡಿಕೆ ಇಟ್ಟೆವು. ಅದು ಆ ಸಂದರ್ಭ ನಿರ್ಣಯ ಆಯಿತು. ನಮ್ಮ ಇಲ್ಲಿ ಮೈಸೂರು ಮಂಗಳೂರು ವಿಶ್ವವಿದ್ಯಾಲಯ ಹಬ್ಬಕ್ಕನ ಪೀಠ ಆಗಬೇಕಂತೇಳಿ ಅದು ಕೂಡ ನಿರ್ಣಯ ಆಗಿ ಅದಕ್ಕೆ ಹಣ ಬಿಡುಗಡೆ ಆಯಿತು. ನಮ್ಮ ರೈಲ್ವೆಗೆ ಒಂದು ರೈಲ್ವೆಗೆ ನಮ್ಮ ಮಂಗಳೂರು ಬೆಂಗಳೂರು ರೈಲ್ವೆಗೆ ರಾಣಿ ಅಬ್ಬಕ್ಕಳ ಹೆಸರಿಡ್ಬೇಕಂತೇಳಿ ಆಯಿತು, ನಿರ್ಣಯ ಮಾಡಿದೆವು. ಒಂದು ಹಡಗಿಗೆ ಹೆಸರಿಡ್ಬೇಕಂತ ಹೇಳಿದೆವು, ಏರ್ಪೋರ್ಟಿಗೆ ಹೆಸರಿಡ್ಬೇಕಂತ ಹೇಳಿದೆವು. ಹಬ್ಬಕ್ಕಳ ಬಗ್ಗೆ ಎಲ್ಲ ಕಡೆಯಲ್ಲಿ ಹಬ್ಬಕ್ಕಳ ಒಂದು ಹೆಸರು ಬರುವ ಹಾಗೆ ನೋಡುವ ಹಾಗೆ ಒಂದು ಬರೀ ಉತ್ಸವದಲ್ಲ, ಎಲ್ಲ ಕಾರ್ಯಕ್ರಮ ವಿಷಯದಲ್ಲಿ ಮಾಡಬೇಕಂತೇಳಿ ನಮ್ಮ ಸಮಿತಿಯಿಂದ ತೀರ್ಮಾನ ಆಯಿತು. ಆ ಸಮಿತಿಯವರು ಈಗಲೂ ಇದ್ದಾರೆ, ಜಯರಾಮ್ ಶೆಟ್ಟಿಯವರು ಈಗಲೂ ಇದ್ದಾರೆ, ಯು ಟಿ ಖಾದರ್ ಅವರು ನಮ್ಮ ಅದೊಂದು ಅವರೊಂದು ಯಾರು ನಮ್ಮ ವಿವೇಕ್ ರಾಯವರು ಹೇಳಿದ ತುಳು ಅಕಾಡೆಮಿ ಹೇಳಿದ ಹಾಗೆ ಇಲ್ಲಿಯ ಯಾರೇ ಎಮ್ ಎಲ್ ಎ ಆಗಲಿ ಅವರು ಗೌರವ ಅಧ್ಯಕ್ಷರಾಗಬೇಕು, ಅದು ಯಾರೇ ಆಗಲಿ. ಅದನ್ನು ಮುಂದುವರಿಸ್ಕೊಂಡು ಬರ್ತಾಯಿದ್ದೇವೆ. ಅಮರ ಸ್ವಾಮೀಜಿಯವರು ಕಳೆದ ಒಂದು ಆರು ತಿಂಗಳ ಒಂದು ತೀರಿ ಹೋದರು. ಅವರು ಕೂಡ ಸಲಹೆ ಆ ಮೀಟಿಂಗಲ್ಲಿ, ಮೊದಲನೇ ಮೀಟಿಂಗಲ್ಲಿ ಅವರು ಕೂಡ ಇದ್ದರು. ಅವರು ಸಹ ಇದ್ದು ಸಲಹೆ ಕೊಟ್ಟು ನಮ್ಮನ್ನು ಇಷ್ಟುವರೆಗೆ ಬೆಳೆಸ್ಕೊಂಡು ಬಂದದ್ದು ಊರಿನವರು, ಸಾರ್ವಜನಿಕರು, ಸಾಹಿತಿಗಳು, ಕಲಾವಿದರು, ಆ ರೀತಿಯಲ್ಲಿ ಹಬ್ಬಕ್ಕೋತ್ಸವ ಮುಂದುವರ್ಕೊಂಡು ಬಂದಿದೆ. ನನ್ನ ಆಸಕ್ತಿ ಹಬ್ಬಕ್ಕಳ ಬಗ್ಗೆ ಅದಕ್ಕಿಂತ ತುಂಬ ದೂರ ಇತ್ತು. ನಾನು ಜರ್ನಲಿಸಮ್ ಕೋರ್ಸ್ ಮಾಡಿದೆ. ನಾನು ನನಗೆ ಯೂನಿವರ್ಸಿಟಿಗೆ ನಾನು ಒಂದು ಸಲ ಹೋದೆ, ನಿಮ್ಗೆ ಹಬ್ಬಕ್ಕಳ ಬಗ್ಗೆ ಏನಾದರೂ ಇಲ್ಲಿ ಮಾಹಿತಿ ಉಂಟಾ ಅಂತೇಳಿ. ಇಲ್ಲ, ಇಲ್ಲಿ ಎಂಥ ಮಾಹಿತಿ ಇಲ್ಲ. ಆದರೆ ಕೆಲವರೆಲ್ಲ ಬಾರ್ಕೂರವರೆಲ್ಲ ಸ್ವಲ್ಪ ಪರಿಣತರಿದ್ದರು. ಸರ್, ನನಗೆ ಇಲ್ಲಿ ಹಬ್ಬಕ್ಕಳ ಬಗ್ಗೆ ಜಾಸ್ತಿಯನ್ನು ಸ್ವಲ್ಪ ಕಲಿಬೇಕಂತ ಹೇಳಿದ್ರು. ನೀನು ಇಂಜಿನಿಯರಿಂಗ್ ಮಾಡಿದೆಯಲ್ಲ ಮಾರ್ರೆ, ನೀನು ಎಮ್ ಬಿ ಎ ಮಾಡಿದೆಯಲ್ಲ, ನಿನಗೆ ಹೇಗೆ ಇದು ಹಬ್ಬಕ್ಕ, ನಿನಗೆ ಇಲ್ಲಿ ಪಿ ಎಚ್ ಡಿ ಮಾಡಲಿಕ್ಕೆ ನಿನಗೆ ಸಿಗೋದಿಲ್ಲ. ಸರ್, ಅದಕ್ಕೆ ಏನು ಮಾಡಬೇಕು? ನೀನೊಂದು ಕೆಲಸ ಮಾಡು, ನೀನು ಎಮ್ ಎ ಜರ್ನಲಿಸಮ್ ಮಾಡು ಇಂಗ್ಲೀಷಲ್ಲಿ. ಸರ್ ಆಯಿತು ಆಯಿತು, ಜರ್ನಲಿಸಮ್ ಮಾಡಿದೆ ಮಾಡಿ ಅಂತೇಳಿ ಇನ್ನು ಮೈಸೂರು ಯೂನಿವರ್ಸಿಟಿ ನನಗೆ ಇದು ಇದೇ ಹಬ್ಬಕ್ಕಳಿಗೆ ಪಿ ಎಚ್ ಡಿ ಮಾಡಬೇಕಂತೇಳಿ.
ಆಗ ಸಾಧಾರಣ ನನಗೆ ಐವತ್ತು ಐವತ್ತೆರಡು ವರ್ಷ ಎಲ್ಲ, ಐವತ್ತೈದು ವರ್ಷ ಏನಾಗಿತ್ತು ನಂದು. ಇದಕ್ಕೆ ಅಬ್ಬಕ್ಕಳ ಬಗ್ಗೆ ನಾನು ಎರಡು ಮೂರು ಸಲ ಪಣಜಿಗೆ ಹೋದೆ. ನಾನು ಅಲ್ಲಿ ಅಲ್ಲಿ ಡಾಕ್ಯುಮೆಂಟ್ಸ್ ಸಿಗ್ತದೆ ಅಂತೇಳಿ ಅಲ್ಲಿ ಇತ್ತು ಅಬ್ಬಕ್ಕಳ ಬಗ್ಗೆ ಒಂದು ಪೋರ್ಚುಗೀಸಲ್ಲಿ ಇತ್ತು ಡಾಕ್ಯುಮೆಂಟ್ಸ್ ಎಲ್ಲ. ಪುನಃ ಅವ್ರು ಹೇಳಿದರು, ನೋಡಿ ಇಲ್ಲಿ ಅಬ್ಬಕ್ಕಳ ಬಗ್ಗೆ ಜಾಸ್ತಿ ಇದು ಮಾಡಿದ್ದಾರೆ, ವಸಂತ ಮಾಧವರೆಲ್ಲ ಇದ್ದಾರೆ, ಅವರದೆಲ್ಲ ಅವ್ರದ್ದೆಲ್ಲ ಪುಸ್ತಕ ನೋಡಿದೆ ನಾನೆಲ್ಲ ಓದಿದ್ದೇನೆ. ಅಬ್ಬಕ್ಕ ಸಂಕಟನ ಅಮೃತ ಸೋಮೇಶ್ವರ ಮಾಡಿದ್ದು ಕೂಡ ನಮ್ಮ ಕಾಲದಲ್ಲಿ ಆಯಿತು. ಇನ್ನೂ ಇದರ ಬಗ್ಗೆ ಮಾಡಬೇಕಂತ ವಿಚಾರದಲ್ಲಿ ಆಗುವಾಗ ಪಿ ಎಚ್ ಡಿ ಮಾಡು ಮಾಡುವ ಆಸೆಯಿಂದ ಎಮ್ ಎ ಜರ್ನಲಿಸಮ್ ಮಾಡಿದೆ. ಅಲ್ಲಿ ನನಗೆ ಪಿ ಎಚ್ ಡಿಗೆ ಎರಡು ಸಲ ನಾನು ಎಕ್ಸಾಮ್ ನಿಂತೆ. ಅದು ಎರಡು ಸಲ ನನಗೆ ಪಾಸಾಗಿದ್ದೇನೆ. ಅಲ್ಲಿ ಕೋಟ ಅಂದರೆ ಈ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದವರೆಗೆ ಕೊಡುವುದು ಕೊಡುವುದಾಗಿ ಅವರು ತೀರ್ಮಾನ ಮಾಡಿದಾಗ ನನಗೆ ಅವಕಾಶ ಸಿಗಲಿಲ್ಲ. ಅಂದರೆ ಅಷ್ಟೇ ಇತ್ತು. ಈಗ ಒಂಬತ್ತು ಸೀಟ್ ಇರುವಾಗ ಅಲ್ಲಿ ನನಗಿಂತ ಸ್ವಲ್ಪ ನಾನೇ ಪಾಸಾಗಿದ್ದೇನೆ, ಅದೇ ಅವರಿಗೆ ಅರ್ಹತೆಯನ್ನು ಕೊಟ್ಟರು ಅವರಿಗೆ. ಯಾಕಂದರೆ ಪಿ ಎಚ್ ಡಿ ಮಾಡಬೇಕಾದ್ರೆ ನೀನೊಂದು ಕೆಲಸ ಮಾಡೋ ಬೇರೆ ರೀತಿಯಲ್ಲಿ ನಿನಗೆ ಡಾಕ್ಟ್ರೇಟ್ ಮಾಡಬೇಕಾದ್ರೆ ಆಸಕ್ತಿ ಇದ್ದರೆ ನಿನಗೆ ನಾವೆಲ್ಲ ಕೊಡ್ತೇವೆ ಅಂತೇಳಿ. ಆ ರೀತಿಯಲ್ಲಿ ಅಬ್ಬಕ್ಕರ ಬಗ್ಗೆ ನಾನು ಜಾಸ್ತಿ ಇದು ಮಾಡಿಕೊಂಡು ನಿಖರವಾಗಿ ಒಂದು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಬ್ಬಕ್ಕಳ ಬಗ್ಗೆ ಒಂದು ಕರೆಕ್ಟಾಗಿ ಇರುವ ಯಾವ ವರ್ಷದಲ್ಲಿ ಎಲ್ಲಿ ಹೋರಾಟ ಮಾಡಿದರೆ ಯಾವ ಪ್ರದೇಶದಲ್ಲಿ ಹೋರಾಟ ಒಂದು ನಿಖರವಾಗಿ ಹೇಳಿದರೆ ಅದು ನನಗೆ ಸಾಧ್ಯ. ನಾನು ಅದರ ನಂತರ ಹದಿನೈದು ಉಪನ್ಯಾಸ ಕಾರ್ಯಕ್ರಮ ಕೊಟ್ಟೆ, ಇಂಗ್ಲೀಷಲ್ಲಿ ಕೊಟ್ಟೆ. ಇಂಗ್ಲೀಷಲ್ಲಿ ಕಳೆದ ಮೂರ್ನಾಲ್ಕು ಸಲ ಇಂಗ್ಲೀಷಲ್ಲಿ ಕೊಟ್ಟೆ ನಾನು. ಯಾಕಂದರೆ ಇಂಗ್ಲೀಷಲ್ಲಿ ಅಬ್ಬಕ್ಕಳ ಬಗ್ಗೆ ಮಾತಾಡುವವರು ಇಷ್ಟುವರೆಗೆ ಎಲ್ಲೂ ಸಿಗಲಿಲ್ಲ, ಯೂಟ್ಯೂಬಲ್ಲಿ ನೋಡಿದ್ರು ಕೂಡ. ಸೊ ಇಂಗ್ಲೀಷಲ್ಲಿ ನಾನು ಕೊಟ್ಟೆ. ಆ ಒಂದು ಆಸಕ್ತಿ ಈಗಲೂ ಇದೆ ಅಬ್ಬಕ್ಕಳ ಬಗ್ಗೆ, ಅದು ಮುಗಿಯಲಿಲ್ಲ. ಉತ್ಸವ ಅಂತ ಹೇಳುವ ವಿಚಾರದಲ್ಲ, ಈಗಲೂ ಅಬ್ಬಕ್ಕಳ ಬಗ್ಗೆ ಇನ್ನೂ ಹಲವಾರು. ಯಾಕೆಂದರೆ ಈಗಲೂ ನಮಗೆ ಮೂರು ಅಬ್ಬಕ್ಕಳ, ನಾಲ್ಕು ಅಬ್ಬಕ್ಕಳ, ಐದು ಅಬ್ಬಕ್ಕಳ ಅಥವಾ ಒಬ್ಬಳ ಅಬ್ಬಕ್ಕಳ, ಯಾವ ಅಬ್ಬಕ್ಕ ಪೋರ್ಚುಗೀಸರು ಹೋರಾಟ ಮಾಡಿದ್ರು, ಎಲ್ಲಿ ಹೋರಾಟ ಅಂತ ವಿಚಾರದಲ್ಲಿ ಇನ್ನೂ ಅಂತಿಮವಾಗಿ ಯಾರಿಗೂ ಗೊತ್ತಿಲ್ಲ. ಅದನ್ನು ಅದನ್ನು ಇನ್ನು ಪಡೆಯೋರು ಇನ್ನೂ ಮಾಡಬೇಕು, ಬೇರೆಯವ್ರು ಮಾಡಬೇಕು, ಅದನ್ನು ಮಾಡಲಿಕ್ಕೆ ಸಾಧ್ಯತೆ ಉಂಟು ಇನ್ನೂ ಕೂಡ. ಆ ವಿಚಾರದಲ್ಲಿ ಮುಂದುವರಿಸುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ ಈಗ. ಎಲ್ಲಿ ಎಲ್ಲಿ ಹಣದ ತಾಪತ್ರ ಇದ್ದರೂ ಕೂಡ ನಾವು ನನ್ನ ಸ್ವಂತ ಹಣದಿಂದ ನಾನು ಅದನ್ನು ಹಾಕಿ ಕಡೆಗೆ ನನಗೆ ಬಿಲ್ ಕೊಡೋ ವಿಚಾರ ನಾನೇ ಕೊಡ್ತಾ ಇದ್ದೆ ಹಣವನ್ನು. ಕೆಲವು ಸಲ ಸರ್ಕಾರ ಕೊಟ್ಟ ಹಣವನ್ನು ಉಳಿತಾ ಇತ್ತು, ಅದನ್ನು ಇದು ಮಾಡ್ತಿದ್ದೆ. ಆದರೆ ಅಂತಿಮವಾಗಿ ಬರುವುದು ನನ್ನ ತಲೆಗೆ ಬರ್ತಿತ್ತು. ಆ ಅದಕ್ಕೆ ನನಗೇನು ಬೇಜಾರಿಲ್ಲ. ಯಾಕಂತ ಹೇಳಿದರೆ ನಾವು ಅಬ್ಬಕ್ಕಳ ಹೆಸರನ್ನು ಈಗ ಪ್ರಧಾನಮಂತ್ರಿ ಬಂದರೂ ಸಹ ಹೇಳೋದು ಅಬ್ಬಕ್ಕಳ ಹೆಸರನ್ನು ಇದೆ ಹೇಳೋದು ಇಲ್ಲಿ, ಮುಖ್ಯಮಂತ್ರಿಯವರು ಹೇಳು ಕೂಡ ಅಬ್ಬಕ್ಕಳ ಹೆಸರು, ಅಮಿತ್ ಶಾ ಬಂದರೂ ಸಹ ಹೇಳುದು. ಈಗ ನೀವು ಕೂಡ ಅಬ್ಬಕ್ಕ ಟಿ ವಿಯವರು ಸಹ ಅಬ್ಬಕ್ಕಳ ಹೆಸರನ್ನು ಅಷ್ಟು ಇಡೀ ಅಬ್ಬಕ್ಕ ಟಿ ವಿ ಅಂತ ಹೇಳಿದರೆ ಇಡೀ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ ಬೇರೆಲ್ಲ ಕಾಸರಗೋಡು ಆ ಕಡೆ ಎಲ್ಲ ಕೇಳುವಾಗ ಅಬ್ಬಕ್ಕ ಟಿ ವಿ ಅಂತ ಹೇಳಿದರೆ ಗೊತ್ತಾಗ್ತದೆ, ಆ ಅಬ್ಬಕ್ಕಳ ಅಂತ ಹೇಳಿ ಒಬ್ಬಳು ಇದ್ದಾರಂತೆ. ಚಿರಸ್ಥಾಯಿಯಾಗಿ ಮಾಡುವಂಥ ಕೆಲಸವನ್ನು ನೀವು ಕೂಡ ಮಾಡ್ತೀರಿ. ನಿಮ್ಮ ಶ್ರಮೆ ಕೂಡ ಹೆಸರಿಡುವಾಗ ಕೆಲವರೆಲ್ಲ ಅಬ್ಬಕ್ಕ ಒಂದು ಏರು ಪಂಡ ಕೇನ್ ಅದು ಕೇಳ್ತಾರೆ, ಅಬ್ಬಕ್ಕ ಅಂದ್ರೆ ಏನು, ಒಳ್ಳೆ ಹೆಸರು ಮಾತ್ರ ಅಬ್ಬಕ್ಕ ಟಿ ವಿ ಅಂತ. ಆ ಅದನ್ನು ತ ತರಬೇಕಾದ್ರೆ ನಮ್ಮ ಸಾಧನೆ ಅದು ಅದು ತುಂಬ ಹೆಮ್ಮೆ ಬರ್ತದೆ.
ಅಬ್ಬಕ್ಕನಿಗೆ ಸರಿಯಾಗಿ ಪ್ರಶಸ್ತಿ ಸಿಗ್ಲಿಲ್ಲ ಅನ್ನುವ ಏನಾದರೂ ಖೇದ ಇದೆಯಾ?
ನೋಡಿ, ಅಬ್ಬಕ್ಕನ ಪ್ರಾಶಸ್ತ್ಯ ಸಿಗಲಿಲ್ಲ ಅಂತ ಹೇಳೋ ವಿಚಾರದಲ್ಲಿ ಒಂದು ವಿಚಾರ ಹೇಳ್ತೇನೆ. ಸ್ವಾತಂತ್ರ್ಯ ಹೋರಾಟಗಾರತೆ ಅಂತೇಳಿ ನಾವು ಅವರನ್ನು ಕರಿಬೇಲೆ ಕರೀಲೇಬೇಕು. ನಾವು ಯಾವಾಗ ಬ್ರಿಟಿಷರನ್ನು ಹೊಸ ಸಾಹಿತ್ಯ ಅಂತ ಹೇಳುವಾಗ ಇವರು ಯಾರು ಪೋರ್ಚುಗೀಸರು? ಅವರು ಹೊಸ ಸಾಯಿಯೇ, ಅವರು ಕೊಲೋನಿಸಮ್ ಬಂದದ್ದೇ. ಅವರು ಬರುವಾಗ ಪ್ರಪ್ರಥಮವಾಗಿ ಒಂದು ಮಹಿಳೆ, ಅದು ಅಬ್ಬಕ್ಕಳ, ಅದು ಜೈನ ಮಹಿಳೆ, ಅಬ್ಬಕ್ಕಳ ಬಗ್ಗೆ ಅಬ್ಬಕ್ಕಳ ಬಗ್ಗೆ ನಾವು ಅವರಿಗೆ ಆ ಸ್ಥಾನಮಾನ ಕೊಡ್ತಿದ್ರೆ ಅವಳು ಅವಳು ನೂರು ವರ್ಷ ಅಂದರೆ ಎಂಬತ್ತೊಂಬತ್ತು ವರ್ಷ ಇಬ್ಬರು ಅಬ್ಬಕ್ಕಳು ಹೋರಾಡಿದರು. ಪೋರ್ಚುಗೀಸರು ಅವಳ ಬಗ್ಗೆ ಹೋರಾಡಿದಾಗ ಅವಳು ಜಯಗಳಿಸ್ಲಿಕ್ಕೆ ಆಗಲಿಲ್ಲ ಪೋರ್ಚುಗೀಸರಿಗೆ. ಎಲ್ಲಿಯಾದರೂ ಒಂದು ನೀವು ಇಲ್ಲಿ ಕಾರ್ಖಾನೆ ನೋಡಿದ್ದೀರಾ ಪೋರ್ಚುಗೀಸರ, ಅಥವಾ ಕೋಟೆ ನೋಡಿದ್ದೀರಾ, ಅಥವಾ ಎಲ್ಲಿಯಾದರೂ ಈಗ ನೀವು ರೊಸರಾ ಚರ್ಚ್ ರೊಸರಾ ಚರ್ಚ್ ನೋಡ್ತೀರಿ, ಅಲ್ಲಿ ಅಲ್ಲಿ ಆ ಸರೌಂಡಿಂಗ್ ಎಲ್ಲ ಪೋರ್ಚುಗೀಸರು ಇತ್ತು. ಅದು ಆವಾಗ ಅಂಥ ಇದು ಉಳ್ಳಾಲದಲ್ಲಿ ಇಲ್ಲ. ಅವಳು ಹಿಮ್ಮೆಟ್ಟಿಸಲಿಕ್ಕೆ ಸಾಧ್ಯ ಆಗಿದ್ದು. ನಾವು ಎರಡು ವರ್ಷ ಹೋರಾಟ ಮಾಡಿದ ಕಿತ್ತೂರು ಚೆನ್ನಮ್ಮನ ಇಡೀ ಇಡೀ ದೇ ಇದು ಮಾಡಿದೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನು ಅಷ್ಟು ಇದು ಮಾಡಿದೆ. ಅವರು ಹೋರಾಟ ಮಾಡಿದ ಎಷ್ಟು? ಒಂದು ವರ್ಷ ಎರಡು ತಿಂಗಳ, ಕೆಲವರೆಲ್ಲ ಎರಡು ದಿವಸ ಮೂರು ದಿವಸಲ್ಲೇ ಇದೆ. ಹಾಗೆ ಒಬ್ಬ ಎಷ್ಟು ಇದು ಮಾಡಿದ್ದಾರೆ, ಎರಡು ದಿವಸದಲ್ಲಿ, ಒಂದು ದಿವಸ ಎರಡು ದಿವಸದಲ್ಲಿ ಅವಳ ಇದಾಗಿದೆ ಅವಳ ಇದಾಗಿದೆ. ಇಷ್ಟು ವರ್ಷ ಎರಡು ತಲೆಮಾರಿನಿಂದ ಹೋರಾಟ ಮಾಡಿದ ಅಬ್ಬಕ್ಕಳು, ಅವಳ ಹೆಸರು ನಾವು ಯಾಕೆ ಇದು ಮಾಡಲಿಲ್ಲ, ಯಾಕೆ ಮಾಡುವುದಿಲ್ಲ? ಈಗ ಅದರ ಬಗ್ಗೆ ಸ್ವಲ್ಪ ಜನರಿಗೆ ಬರ್ತಾ ಇದೆ, ಮಾಡಲೇಬೇಕಂತೇಳಿ ನಮ್ಮ ಹೋರಾಟ ಅದೇ. ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ನೀವು ಕರೆಯುವುದಿದ್ದರೆ ರಾಣಿ ಅಬ್ಬಕ್ಕಳನ್ನೇ ಕರಿಬೇಕು. ಒಂದು ಮಹಿಳೆ ಒಬ್ಬಂಟಿಲಾಗಿ ತನ್ನ ತನ್ನ ಶೌರ್ಯವನ್ನು, ಈಗ ಯಾರು ತ ಕತ್ತಿ ವರಸೆ ಹೊಡಿಕೊಂಡು ಯಾರಾದರೂ ಹೋರಾಟ ಮಾಡ್ತಾರಾ? ಖುದ್ದಾಗಿ ಹೋರಾಟ ಮಾಡಿದವಳು ಅವಳಲ್ವಾ? ಎಲ್ಲರನ್ನೂ ಸೇರಿಕೊಂಡು ಅಲ್ಲಿ ಎಲ್ಲೂ ತಾರತಮ್ಯ ಮಾಡಲಿಲ್ಲ. ಮುಸ್ಲಿಮರಾಗಲಿ ಹಿಂದೂಗಳಾಗಲಿ ಕ್ರಿಶ್ಚಿಯನ್ಸ್, ಆ ಕ್ರಿಶ್ಚಿಯನ್ಸ್ ಕೂಡ ಇದ್ದರು. ಕ್ರಿಶ್ಚಿಯನ್ಸ್ ಬಂದದ್ದು ಐವತ್ತೆರಡನೇ ಇಸವಿಯಲ್ಲಿ ಇಲ್ಲಿಗೆ, ಅವರು ಇಲ್ಲಿದ್ದರು. ಅವರು ನಮ್ಮ ಹಿಂದೂಗಳಾಗಿ ಎಲ್ಲ ಜೀವನ ಮಾಡ್ತಾರೆ. ಅವರನ್ನೆಲ್ಲ ಸೇರಿಕೊಂಡು ಪೋರ್ಚುಗೀಸರ ವಿರುದ್ಧ ಹೋರಾಟ ಮಾಡಿದ ಅಬ್ಬಕ್ಕಳನ್ನು ಖಂಡಿತವಾಗಿ ಅವರ ಹಂತಕ್ಕೆ ಅವಳನ್ನು ತರಲಿಲ್ಲ ಯಾರು ಸಹ. ಯಾರಿದ್ದಾರೆ ಹೇಳಿ ಮಹಿಳೆಯಲ್ಲಿ? ನಮ್ಮ ಹೆಸರು ಕಾಣೋದು ನಾವು ಕಿತ್ತೂರು ಚೆನ್ನಮ್ಮನ ಬಗ್ಗೆ. ಕಿತ್ತೂರು ಚೆನ್ನಮ್ಮನ ಬಗ್ಗೆ ಏನೆಲ್ಲ ಉಂಟು, ಟ್ರೈನಿಗೆ ಹೆಸರು ಉಂಟು, ವಿಶ್ವವಿದ್ಯಾಲಯ ಉಂಟು, ಅವಳಿಗೆ ಸರ್ಕಲ್ ಉಂಟು, ಅಲ್ಲಿ ರಸ್ತೆ ಉಂಟು, ಎಲ್ಲ ಉಂಟು. ಅದು ಅದಕ್ಕೆ ಬೇಸರ ಇಲ್ಲ ನಮಗೆ. ಝಾನ್ಸಿ ಲಕ್ಷ್ಮೀಬಾಯಿ ಬಗ್ಗೆ ಸಹ ಎಲ್ಲ ಉಂಟು, ಹೋಲ್ಕರ್ರ ಬಗ್ಗೆ ಸಹ ಉಂಟು. ಈ ಒಂದು ಏರ್ಪೋರ್ಟಿಗೆ ಹೋಲ್ಕರ್ ಹೆಸರು ಹಾಕಿದೆ, ಒಳ್ಳೆ ಸಾಧನೆ ಮಾಡಿದವರು ಹೋಲ್ಕರ್ ಅವರು, ಅವರು ಹೋರಾಟ ಮಾಡಿದವರು, ಅವರ ಎಲ್ಲ ಇದು ಉಂಟು. ಆ ರಾಣಿ ಅಬ್ಬಕ್ಕನಿಗೆ ಯಾಕಿಲ್ಲ? ಇದು ನಮ್ಮ ಪ್ರಶ್ನೆ.
ಅಬ್ಬಕ್ಕ ಭವನವೇ ಇನ್ನಾಗಿಲ್ಲ.
ಅಬ್ಬಕ್ಕ ಭವನವೇ ಆಗಲಿಲ್ಲ.
ಹ್ಮ್
ಅಬ್ಬಕ್ಕ ಭವನ ಇಲ್ಲಿ ಈಗ ನೋಡಿ, ಐದು ವರ್ಷ ಐದು ಕೋಟಿ ಅಬ್ಬಕ್ಕ ಭವನ ಎರಡು ಸಾವಿರದ ಹನ್ನೊಂದರಲ್ಲಿ ಸ್ಯಾಂಕ್ಷನ್ ಆಗಿದೆ. ಈಗ ಅದಕ್ಕೆ ಹನ್ನೆರಡು ಕೋಟಿ ಆಗಿದೆ. ಈಗ ಎಂಟು ಕೋಟಿ ಅಂತೇಳಿ ಈಗ ಆಲ್ರೆಡಿ ಈಗ ಸಚಿವರು ಅದರ ಬಗ್ಗೆ ಇವರು ನಮ್ಮ ಸಭಾಪತಿಯವರು ಮಾಡಿ ಲೆಟರ್ ತಂದಿದ್ದಾರೆ, ಕೊಟ್ಟಿದ್ದಾರೆ. ಇನ್ನು ಮಳೆಗಾಲ ಪ್ರಾರಂಭ ಆದಾಗ ಆಗ್ತದೆ. ಆದರೆ ಪುನಃ ಅದಕ್ಕೆ ನಾಲ್ಕು ಕೋಟಿ ಬೇಕು. ಯಾಕೆ ಅದು ಆಗಲಿಲ್ಲ? ಅಬ್ಬಕ್ಕದ ಭವನದ ಬಗ್ಗೆ ಮಾಡಲಿಲ್ಲ, ಗೊತ್ತಿಲ್ಲ, ಅದಕ್ಕೆ ಇಚ್ಛಾಶಕ್ತಿ ಇಲ್ಲ.
ಆದರೆ ನಮ್ಮ ಇದು ಹೋರಾಟ ನಿರಂತರ ಇದೆ, ಇನ್ನೂ ಕೂಡ ನಾವು ಜೀವಂತವಾಗಿದ್ದೇವೆ. ಸದಾನಂದ ಮಂಗೇರರಾವ್ ಇದ್ದಾರೆ, ನಾನಿದ್ದೇನೆ, ಜಯರಾಮ್ ಶೆಟ್ಟಿಯವರಿದ್ದಾರೆ, ನಮ್ಮೆಲ್ಲ ಸಮಿತಿಯವರು ಈಗಲೂ ಸಹ ಇದ್ದಾರೆ, ಹೋರಾಟ ಮಾಡ್ತಿದ್ದೇವೆ. ನಮ್ಗೆ ಎಲ್ಲೂ ಯಾವುದೇ ಸಂದರ್ಭದಲ್ಲಿ ರಾಜಕೀಯೇತರವಾಗಿ ನಾವು ಮಾಡುವುದಲ್ಲದ್ರೆ ಧರ್ಮಾಧಿಕಾರವಾಗಿ ಎಲ್ಲೂ ಇಲ್ಲ ನಮ್ಮಲ್ಲಿ. ಆದ್ದರಿಂದ ಆ ಸಂಸ್ಥೆ ಇನ್ನೂ ಉಳಿತದೆ, ಅಬ್ಬಕ್ಕ ಸಮಿತಿ
ಅಂತೂ ಅಬ್ಬಕ್ಕನ ಹೆಸರು ಮತ್ತೊಮ್ಮೆ ಮೇಳೈಸ್ತದೆ ನಿಮ್ಮ ಅವಧಿಯಲ್ಲಿ.
ಆಗಬೇಕು. ನನ್ನಿಂದಲೇ ಆಗಲಿ ಅಂತ ಹೇಳುವ ವಿಚಾರದಲ್ಲೆಲ್ಲ ಬೇರೆಯವರು ಸಹ ಮಾಡಬೇಕು. ಮಾಡ್ತಾ ಮಾಡುವಂಥ ಆ ಇದು ಸಾಧನೆ ಮಾಡಿ ಸರ್ಕಾರ ಮೊದಲಿಗೆ ಸರ್ಕಾರ ಮಾಡಬೇಕು. ನಾವು ಎಲ್ಲಿ ಮಾಡಲಿಕ್ಕಾಗ್ತದೆ? ಸರ್ಕಾರ ಮಾಡದಿದ್ದರೆ, ಸರ್ಕಾರ ಈ ವಿಷಯದಲ್ಲಿ ಮಾಡದಿದ್ದರೆ, ಈಗ ಎರಡು ಸಾವಿರದ ನಲವತ್ತೇಳರಲ್ಲಿ ನಾವು ನೂರನೇ ವರ್ಷ ಆಯಿತು, ಈಗ ಎಪ್ಪತ್ತೈದು ವರ್ಷ ಆಯಿತು, ನೂರನೇ ವರ್ಷ ಹತ್ರ ಬಂದು ಅಷ್ಟರ ಹೊತ್ತಿಗೆ ನಾವು ಹಬ್ಬಗಳನ್ನು ಎಷ್ಟು ಎತ್ತರಕ್ಕೆ ಏಳಿಸ್ಬೇಕಂತ ಹೇಳಿದ್ರೆ ನಮ್ಮ ಪ್ರಧಾನಮಂತ್ರಿಗಳ ಸ್ಥಾನದಲ್ಲಿ ಇರುವಾಗಂತ ಅಂಥ ಸ್ಥಾನಕ್ಕೆ ಸಹ ಇದು ಮಾಡಬೇಕು. ನೀವು ಇಲ್ಲಿ ಹೋಗ್ತೀರಿ, ನೀವು ವಾಸ್ಕೋಡಿಗಾಮನನ್ನು ಇಲ್ಲಿ ಬಂದ ವಾಸ್ಕೋಡಿಗಾಮ ವಾಸ್ಕೋಡಿಗಾಮ ಇಲ್ಲಿ ನಿರ್ನಾಮ ಮಾಡಿ ಹೋದದವ, ಅವನಲ್ಲಿ ಅವನ ರೈಲ್ವೆ ಸ್ಟೇಷನ್ ಇಲ್ವ ಅಲ್ಲಿ ವಾಸ್ಕೋ ಅಂತೇಳಿ? ವಾಸ್ಕೋಡಿಗಾಮ ಒಂದು ಜಿಲ್ಲೆ, ಇದು ತಾ ಜಿಲ್ಲೆ ಹೆಸರುಂಟು ಇಲ್ಲಿ ಪಣಜಿಯಲ್ಲಿ, ಅದರ ಹತ್ತಿರ ಮಡ್ಗಾಂವ್ ವಾಸ್ಕೋ ಅಂತೇಳಿ ಉಂಟು. ಅವರ ಬಗ್ಗೆ ಏರ್ಪೋರ್ಟ್ ಉಂಟು, ವಾಸ್ಕೋದಲ್ಲಿ ಒಂದು ಏರ್ಪೋರ್ಟ್ ಉಂಟು ವಾಸ್ಕೋಡಿಗಾಮದಲ್ಲಿ. ಅವರನ್ನು ನೀವು ಇದು ಮಾಡ್ತೀರಿ, ಯಾರು ನಮ್ಗೆ ಇದು ಮಾಡಿ? ಈಗ ರಾಣಿ ಅಬ್ಬಕ್ಕನಿಗೆ ಏನು ಸಮಸ್ಯೆ ಆಗಿದೆ? ಅವಳು ಹೋರಾಟ ಮಾಡಿದೆ ಅವಳಲ್ಲ, ಅಂಥ ಸ್ಥಾನವನ್ನು ನೀವು ಕೊಡಬೇಕಲ್ಲ. ರೈಲ್ವೆ ಸ್ಟೇಷನ್ಗೆ ಬಿಡಿ ಹೆಸರಿಲ್ಲ, ಟ್ರೈನಿಗಾದರೂ ಹೆಸರು ಇಡಬೇಕಲ್ಲ. ಇದೆಲ್ಲ ಇಲ್ಲದೆ ಹೇಗೆ ಹಬ್ಬಕ್ಕಂತ ಗೊತ್ತಾಗ್ತದೆ? ಆ ನೆಲೆಗೆ ತರಬೇಕು ಅವರನ್ನು.